ನಮಸ್ಕಾರ ವೀಕ್ಷಕರೇ, ಹಣವಿದ್ರೆ ಜೈಲು ಕೂಡ ಸ್ವರ್ಗ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಧಾರವಾಡ ಜೈಲು ಬಹಳ ದೊಡ್ಡ ಜೈಲು, ಹಾಗೆ ಅದ್ಭುತವಾಗಿದೆ. ಇಲ್ಲಿ ವಿಡಿಯೋ ಕಾಲ್ ಮಾಡಿದ್ದ ಒಂದು ವಿಡಿಯೋ ವೈರಲ್ ಆಗಿದೆ. ಕೈದಿ ಅಲ್ಲಿ ಹಣ ಕೊಟ್ರೆ ಅಥವಾ ದುಡ್ಡು ಏನಾದ್ರೂ ಇದ್ರೆ ಅದೇ ಒಂದು ರೀತಿಯಿಂದ ಸ್ವರ್ಗ ಅಂತ ಹೇಳ್ಬೋದು. ಯಾಕಂದ್ರೆ ಈ ಮುಂಚೆ ಕೂಡ ಇಲ್ಲಿ ಎರಡು ಇಶ್ಯೂ ನಾನು ತಗೊಳ್ತೇನೆ. ಜಮೀರ್ ಅಲಿಯಾಸ್ ಜಮ್ಮು ಅಂತ ಹೇಳಿ ಆತ ವಿಡಿಯೋ ಕಾಲ್ ಮಾಡಿ ಮಾತನಾಡಿದ್ದು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅಂದ್ರೆ ಧಾರವಾಡ ಜೈಲಿನಲ್ಲಿ ಈಗ ಎಲ್ಲವೂ ಸರಿ ಇಲ್ಲ ಅನ್ನೋ ಅರ್ಥದಲ್ಲಿ ಈ ವಿಡಿಯೋ ತೋರಿಸ್ತದೆ. ಈ ಜಿದ್ದಿ ಮಲ್ಲಿಕ್ ಅನ್ನೋರ್ ಕೇಸ್ನಲ್ಲಿ ಈತ ಮಾರಣಾಂತಿಕ ಹಲ್ಲೆ ಮಾಡಿದ್ದ ನೆನಪಿರ್ಬೋದು, ಗರುಡ ಕೂಡ ತೋರಿಸಿತ್ತು. ಇಲ್ಲಿ ಈ ರೀತಿ ಬಿಂದಾಸ್ ಆ ಮೊಬೈಲ್ ಒಳಗಡೆ ಹೆಂಗ್ ಬರ್ತವೆ ಅಂದ್ರೆ ಏನಿದ್ರು ಏನಾದ್ರೂ ಮಾಡ್ಬೋದು. ಡಬ್ಬುಂಟೆ ಏಮನ ಚೈವಚ್ಚು ಅಂತ ಹೇಳ್ತಾರಲ್ಲ ತೆಲುಗುನಲ್ಲಿ, ಹಂಗೆ ಇದು ಒಂದ್ ರೀತಿಯಿಂದ. ಆದ್ರೆ ನಿಮಗೆ ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನ್ ಅನಿಸ್ತದೆ? ಯಾಕಂದ್ರೆ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಈ ವಿಡಿಯೋ ನೋಡಿ. ವೀಕ್ಷಕರೇ, ಈಗ ಒಂದು ಫೋಟೋವನ್ನು ನೋಡಿ ನೀವು ಅಲ್ಲಿ ಪೊಲೀಸ್ ಅನ್ಕೋಬೇಡಿ ಆತನ್ನ, ಆತ ಕುಖ್ಯಾತ ಕಳ್ಳ ಬಾಂಬೆ ಸಲೀಂ ಅಂತ ಹೇಳಿ. ಗೋವಿಂದಪುರ ಠಾಣೆಯ ಪೊಲೀಸ್ ಕಾನ್ಸ್ಟೇಬಲ್ ಈತನಿಗೆ ಆಶ್ರಯ ಕೊಟ್ಟಿದ್ದಾನೆ, ರೂಮ್ನಲ್ಲಿ ಉಳ್ಕೊಳ್ಳಿ ಕೊಟ್ಟಿದ್ದಾನೆ ಅಂತ ಹೇಳಿ ಹುಸೇನ್ ಸಾಬ್ ಸೋನಾರ್ ಅನ್ನೋತನ್ನ ಇಲ್ಲಿ ಪೂರ್ವ ವಿಭಾಗ DCP Devaraj ಅವರು ಸಸ್ಪೆಂಡ್ ಮಾಡಿದ್ದಾರೆ. ಬರೀ ಆಶ್ರಯ ಅಷ್ಟ ಕೊಟ್ಟಿದ್ದಾನೋ, ಹಾಗೆ ಬರೀ ಈ ಪೋಷಾಕು ಧರಿಸ್ಲಿಕ್ಕೆ ಕೊಟ್ಟಿದ್ದಾನೋ ಅಥವಾ ಬೇರೆ ಏನಾದ್ರೂ ಲಿಂಕ್ ಇದೆ ಅಂತ ಹೇಳಿ ವಿಚಾರಣೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಿದ್ದೀರ ಈ ಫೋಟೋದಲ್ಲಿ ಈತನೇ ಕಳ್ಳ ಬಾಂಬೆ ಸಲೀಂ. ಪೊಲೀಸರ ಇಲ್ಲಿ ಯೂನಿಫಾರ್ಮ್ ಧರಿಸಿ ಹೆಂಡತಿಗೆ ವಿಡಿಯೋ ಕಾಲ್ ಮಾಡ್ತಾನೆ, ನಾನು ಕಳ್ಳ ಅಲ್ಲ ಪೊಲೀಸ್ ಅಂತ ಹೇಳಿ. ಇಲ್ಲಿ ಕಳ್ಳ ಯಾರು ಪೊಲೀಸ್ ಯಾರು ಅಂತ ಹೇಳಿ ನೀವೇ ಡಿಸೈಡ್ ಮಾಡಿ. ಹಾಗೆ ಈ ಬಾಂಬೆ ಸಲೀಂ ಬಗ್ಗೆ ಹೇಳ್ಬೇಕು ಅಂದ್ರೆ ಧಾರವಾಡ ಜೈಲಿನಲ್ಲಿ ಇದ್ದಾಗ ಈತನ ನಡವನ್ನ ಮುರಿದವರು ಇಲ್ಲಿ ಶರಣು ಅಂತ ಹೇಳಿ ಜೈಲರು, ಹಾಗೆ ಮರೇಗೌಡ ಅಂತ ಹೇಳಿ ಸೂಪ್ರಿಡೆಂಟ್. ಇಲ್ಲಿ ವಾರ್ಡರ್ಗಳಿಗೆ ಕೂಡ ಈತನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ತುಂಬಾ ಫಜೀತಿ ಎದ್ದೋಗಿತ್ತು ಅವಾಗ ಧಾರವಾಡ ಜೈಲು. ಈಗ ಇವೆಲ್ಲ ನೋಡ್ತಾ ಇದ್ರೆ ಒಂದು ಕಡೆ ವಿಡಿಯೋ ಕಾಲು, ಇನ್ನೊಂದ್ ಕಡೆ ಪೊಲೀಸರ ಡ್ರೆಸ್ ಅನ್ನು ಧರಿಸುವ ಕಳ್ಳ. ಡಿಸೈಡ್ ಮಾಡಿ ಕಳ್ಳ ಯಾರು ಪೊಲೀಸ್ ಯಾರು. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.